ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಅವರು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಸೋತ ನಂತರ ಮಂಡ್ಯಕ್ಕೆ ನೀಡಿದ್ದ 8,000 ಕೋಟಿ ವಾಪಸ್ ತೆಗೆದುಕೊಂಡ್ರು. ಇಲ್ಲಿ 5 ವರ್ಷ ಶಾಸಕರಾಗಿದ್ರು, ಏನೂ ಮಾಡಲಿಲ್ಲ. ಕುಡಿಯುವ ನೀರು, ಶಿಕ್ಷಣ, ನೀರಾವರಿ ಸೇರಿದಂತೆ ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಕಿಡಿಕಾರಿದರು. ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಟೀಕೆ ಮಾಡಿದ ಜನತಾದಳದ ನಾಯಕರು ಈಗ ಮೋದಿ ಅವರ ಮೊರೆ ಹೋಗಿದ್ದಾರೆ. ರಾಮನಗರ, ಚನ್ನಪಟ್ಟಣ, ಚಿಕ್ಕಬಳ್ಳಾಪುರ ಆಯಿತು, ಈಗ ಮಂಡ್ಯಕ್ಕೆ ಬಂದಿದ್ದಾರೆ. ಟೂರಿಂಗ್ ಟಾಕೀಸ್ ಬಗ್ಗೆ ಮಾತನಾಡಲ್ಲ, ಆದರೆ ಈ ಚುನಾವಣೆ ಜನತಾದಳದ್ದು ಕಡೆ ಆಟ ಎಂದು ಛೇಡಿಸಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ 8 ತಿಂಗಳಲ್ಲಿ ಮಳವಳ್ಳಿ ಕ್ಷೇತ್ರಕ್ಕೆ 500 ಕೋಟಿ ರು ಅನುದಾನ ತಂದಿದ್ದೇನೆ. ಕಸಬಾ, ಹಲಗೂರು ಹೋಬಳಿಯ ಎಲ್ಲಾ ಮನೆಗಳಿಗೆ 184 ಕೋಟಿ ರು ವೆಚ್ಚದಲ್ಲಿ ಕಾವೇರಿ ನೀರು ಪೂರೈಕೆ ಮಾಡಲಾಗುತ್ತದೆ. ಅಧಿಕಾರದಲ್ಲಿ ಇದ್ದಾಗ ಏನಾದರೂ ಮಾಡಬೇಕು. ವೆಂಕಟರಮಣೇಗೌಡ ಅವರು ಜನಸೇವೆ ಮಾಡಲು ಬಂದಿದ್ದಾರೆ, ಅವರನ್ನು ಬೆಂಬಲಿಸಬೇಕು ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಮರಿತಿಬ್ಬೇಗೌಡ ಮಾತನಾಡಿ, ಗ್ಯಾರಂಟಿ ಯೋಜನೆಗಳನ್ನು ವಿರೋಧಿಸುವವರನ್ನ ದೂರವಿಡಿ. ಹೊರ ಜಿಲ್ಲೆಯವರು ಇಲ್ಲಿ ಗೆದ್ದ ಇತಿಹಾಸ ಇಲ್ಲ. ಸ್ವಾಭಿಮಾನದ ಕೋಟೆಯನ್ನು ನಮ್ಮ ಜನ ಯಾವಾಗಲೂ ಬಿಟ್ಟುಕೊಟ್ಟಿಲ್ಲ ಎಂದು ಹೇಳಿದರು. ರೈತ ವಿರೋಧಿ ಎಪಿಎಂಸಿ ಕಾಯ್ದೆಗೆ ಜನತಾದಳ ಬೆಂಬಲಿಸಿ ಈಗ ರೈತನ ಮಗ ಅನ್ನುತ್ತಾರೆ. ರೈತ ವಿರೋಧಿ, ಬಡವರ ವಿರೋಧಿ ಮೋದಿ ಜೊತೆ ಕೈಜೋಡಿಸಿ ಅವರ ಹೆಸರಿನಲ್ಲಿ ಮತ ಯಾಚಿಸುತ್ತಿದ್ದಾರೆ. ಜನತಾದಳದ ಕೊಟ್ಟಿಗೆಯಲ್ಲಿ 20 ವರ್ಷದಿಂದ ಇದ್ದೆ. ಮಂಡ್ಯದಲ್ಲಿ ಒಕ್ಕಲಿಗ ನಾಯಕರನ್ನು ಬೆಳೆಯಲು ದೇವೇಗೌಡರು ಬಿಡಲಿಲ್ಲ. ಎಸ್ಎಂ ಕೃಷ್ಣ ಎರಡನೇ ಬಾರಿ ಸಿಎಂ ಆಗುವುದನ್ನು ತಪ್ಪಿಸಿದರು ಎಂದು ಆರೋಪಿಸಿದರು. ಇನ್ನು ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಮಾತನಾಡಿ, ಈ ಚುನಾವಣೆಯಲ್ಲಿ ಮತದಾರರು ನನ್ನನ್ನು ಬೆಂಬಲಿಸುವ ಮೂಲಕ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಕೈ ಬಲಪಡಿಸಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪ್ರಚಾರಕ್ಕೆ ಹೋದ ಕಡೆಯಲ್ಲೆಲ್ಲ ಜನರು ತೋರಿಸುತ್ತಿರುವ ಪ್ರೀತಿ, ಅಭಿಮಾನ ನನ್ನ ಗೆಲುವಿನ ವಿಶ್ವಾಸವನ್ನು ಮತ್ತಷ್ಟು ಹೆಚ್ಚಿಸಿದೆ. ಸುಡು ಬಿಸಿಲಿನಲ್ಲೂ ಜನರು ರಸ್ತೆಯಲ್ಲಿ ನನಗಾಗಿ ಕಾಯುತ್ತಿದ್ರು. ಪ್ರಚಾರದ ವೇಳೆಯಲ್ಲಿ ಮುಖಂಡರಾದ ಶಿವಣ್ಣ, ಸಿಪಿ ರಾಜು, ದೊಡ್ಡಯ್ಯ, ದೇವರಾಜ್, ವಿಶ್ವಾಸ್, ವಿಪಿ ನಾಗೇಶ್, ಅಮೃತ್ ಕಂಟೇಶ್, ಮುಟ್ಟನಹಳ್ಳಿ ಅಂಬರೀಶ್, ಕುಂದೂರು ಪ್ರಕಾಶ್, ದ್ಯಾಪೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಾನು ಇದೇ ಜಿಲ್ಲೆಯ ಮಗ, ಮಣ್ಣಿನ ಮಗ, ರೈತರ ಮಗ, ನಾಗಮಂಗಲ ತಾಲೂಕು ಕನ್ನಘಟ್ಟ ಗ್ರಾಮದವನು. ನಾನು ನಿಮ್ಮ ಸೇವೆ ಮಾಡಕ್ ಬಂದಿದ್ದೀನಿ, ಒಂದು ಅವಕಾಶ ಮಾಡಿಕೊಡಿ. ನಾನು ರೈತರ ಕಷ್ಟ ಏನೋ ಗೊತ್ತು. ರೈತರುಗಳು ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿರೋದನ್ನು ನಾನು ನಮ್ಮ ಜಿಲ್ಲೆಯ ಎಲ್ಲ ನಾಯಕರು ಒಗ್ಗೂಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಚೆಲುವಣ್ಣವರು, ನರೇಂದ್ರಣ್ಣವರು, ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ರೈತರ ಕಷ್ಟ ಏನು ಗೊತ್ತು. ನಾ ಅದೇ ನರೇಂದ್ರ ಹೇಳಿದಂಗೆ.
ಹೊಲ ಉತ್ತಿದ್ವಿ, ಗದ್ದೆ ಉತ್ತಿದ್ವಿ, ತೋಟ ಉತ್ತಿದ್ವಿ, ಮರ ಹತ್ತಿದ್ವಿ, ಹಾಲು ಕರೆದಿದ್ವಿ, ಎಲ್ಲ ಕೆಲಸ ಗೊತ್ತು. ನಮ್ಗೊಂದು ಅವಕಾಶ ಮಾಡಿಕೊಡಿ, ನಿಮ್ ಸೇವೆ ಮಾಡ್ತೀನಿ. ನರೇಂದ್ರ ನಂಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸ್ತೇನೆ, ನನ್ನ ಗೆಲ್ಲಿಸಿ ಒಂದು ಅವಕಾಶ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ. ಜೈ ಹಿಂದ್. ಜೈ ಕರ್ನಾಟಕ, ಜೈ ಕರ್ನಾಟಕ.
ಬಂದಿದೆ. ಅವತ್ತೊಂದ್ ದಿನ ಬರೀ ಮತ ಕೇಳೋದ್ರ ಜೊತೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡಿಸಿದ್ವಿ, ನಿಮ್ ಕೈಲೇ ಮಾಡಿಸಿದ್ವಿ ಮನ್ ಮನೆಗೆ. ನಮ್ಮ ಎದುರಾಳಿಗಳು ಅದನ್ನ ಬಹಳ ಟೀಕೆ ಮಾಡ್ತಿದ್ರು, ಇದಾಗಕ್ಕೆ, ಇದು ಮಾಡಕ್ಕೆ, ಓಟ್ ಕಿತ್ಕೊಳಕಟ್ಟ ಆಡ್ತಾರೆ ಹುಷಾರು ಅಂತಿದ್ರು. ಆದ್ರೆ ಇವತ್ತು ಆ ಪಂಚ ಗ್ಯಾರಂಟಿಗಳನ್ನ 8 ತಿಂಗಳೊಳಗೆ ಜಾರಿ ಕೊಟ್ಟು ನಿಮ್ ಮುಂದೆ ಮತ್ತೆ ಮನೆ ಮಕ್ಕಳಂತೆ ಮತ ಕೇಳಲಿಕ್ಕೆ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರನ್ನ, ಉರುಫ್ ಚಂದ್ರು ಅವ್ರನ್ನ, ಸ್ಟಾರ್ ಚಂದ್ರು ಅವ್ರನ್ನ ಗೆಲ್ಲಿಸ್ಕೊಡಿ ಅಂತ ಕೇಳಕ್ ಬಂದಿದ್ರು. ಉರು ಬಿಸಿಲು 122 ವರ್ಷದ ಹಿಂದೆ ಈ ತರ ಬರ ಇತ್ತಂತೆ. 122 ವರ್ಷದ ನಂತರ ಈ ತರ ಬಿಸಿಲಿನಲ್ಲಿ ನಾವು ನಿಮ್ ಮುಂದೆ ಬಂದಿದ್ದೇವೆ. ನಿಮ್ಮನ್ನ ತುಂಬಾ ಕಾಯಿಸ್ಬಿಟ್ಟಿದೀವಿ, ದಯವಿಟ್ಟು ಕ್ಷಮಿಸಿ ನಮ್ಮನ್ನ ಅಂತ ಕೇಳ್ತೀವಿ. ಈ ತಿಂಗಳಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನೇ ಕರ್ಕೊಂಡ್ಬಂದು ಮಳವಳ್ಳಿಯಲ್ಲಿ 500 ಕೋಟಿ ರೂಪಾಯಿನ ಗುದ್ದಲಿ ಪೂಜೆಯನ್ನ ವಿವಿಧ ಯೋಜನೆಗಳಿಗೆ ನಿಮ್ಮಗಳ ಸಮಕ್ಷಮದಲ್ಲಿ ಮಾಡಿದ್ದು ನಿಮಗೆ ಗೊತ್ತಿರುತ್ತಾನೆ. ಅದರಲ್ಲಿ ಕಸ್ಬಾ ಹೋಬಳಿ ಮತ್ತು ಹಲಗೂರು ಹೋಬಳಿಯ 184 ಕೋಟಿ ರೂಪಾಯಿನ ಮನೆ ಮನೆಗೆ ಕಾವೇರಿಯ ಕುಡಿಯುವ ನೀರನ್ನ ಕೊಡ್ತಕ್ಕಂಥ ಯೋಜನೆಯನ್ನ ಶಂಕುಸ್ಥಾಪನೆ ಮಾಡಿಸಿದ್ದೇನೆ. 6.5 ವರ್ಷದಿಂದ ಇನ್ನೊಂದು ಪೂಜೆ ಮಾಡಿದ್ದೆ ಇಲ್ಲಿ, ನಿಮ್ಮ ಇದ್ರ ಹತ್ರನೇ ಬಂದು ಪೂಜೆ ಮಾಡಿದೆ. ಅಕ್ಸನ್ಪುರ ಹುಸ್ಕೂರು ಮಧ್ಯದಲ್ಲಿ ನಾನು ಗುದ್ದಲಿ ಪೂಜೆ ಮಾಡಿದ್ದೆ. ನಿಜ ತಾನೇ? ಏನದು ಯೋಜನೆ? ಯಾಕೆ ಮರ್ತೋಗೋದಲ್ಲಿ ಹೆಸರು ಬಹಳ ಯಾವ್ದಾ? ಆ ತಿಟ್ಟಮಾರಲ್ಲಿ ಏತ ನೀರಾವರಿಯನ್ನ 5 ವರ್ಷಗಳ ಕಾಲ ಗೆಸ್ಟ್ ಹೌಸ್ ಅಲ್ಲಿ ಮನಿಕೊಂಡು ಹಾಡು ಹೇಳ್ಕೊಂಡು ತೀರಿಸ್ಬಿಟ್ರು. ಪುಣ್ಯಾತ್ಮನ್ ಒಳ್ಳೇದಾಗ್ಲಿ, ನನ್ಗೇನ್ ಚಿಂತೆ ಇಲ್ಲ. ನೀವು ಭಗವಂತನ ರೂಪ. ನನ್ಗೆ ಹೆಂಗ ಆಶೀರ್ವಾದ ಮಾಡ್ತಿದ್ರಿ ಅಂದ್ರೆ ಅದನ್ನ ಪೂರ್ಣ ಮಾಡಕ್ಕೂ ನೀನೇ ಬಪ್ಪ ಮಗನೇ ಅಂತ ಕರ್ಕೊಂಡ್ ಬಂದಿದ್ರು ನನ್ನ. ಇನ್ಯಾವ ತಿಂಗಳು ಪೂರ್ಣ ಮಾಡಿ ನಾನು ಅಭಿವೃದ್ಧಿ ಜೊತೆಯಲ್ಲಿ ಈ ಭಾಗದ ನೀರಿನ ಬವಣೆಯನ್ನು ನೀಗಿಸಿ ನಿಮ್ಗೆ ಕುಡಿಯೋ ನೀರಿನ ಯೋಜನೆ ಕೊಟ್ಟು ಈ ವರ್ಷ ಮತ್ತೆ ಬಡವರಿಗೆ ಮನೆ ಕೊಡ್ತಕ್ಕಂಥ ಯೋಜನೆ ಜೊತೆಯಲ್ಲಿ ಪ್ರಾಮಾಣಿಕವಾದ.